ಸಿಂಹಗಳ ಕೆಲವು ವಿಶೇಷತೆಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಸಿಂಹಗಳು ಒಂಟಿಯಾಗಿ ಬಾಳುವ ಪ್ರಾಣಿಗಳು ಮಾತ್ರವಲ್ಲ, pride ಎಂದು ಕರೆಯಲ್ಪಡುವ ಸಾಮಾಜಿಕ ಗುಂಪುಗಳಲ್ಲಿ ಬಾಳುತ್ತವೆ. ಇದು ಅವುಗಳ ಕುಟುಂಬ ವ್ಯವಸ್ಥೆಯಾಗಿದೆ. ಈ ಗುಂಪುಗಳಲ್ಲಿ ಹೆಣ್ಣು ಸಿಂಹಗಳು ಬೇಟೆಗಾರರಾಗಿ ಪ್ರಮುಖ ಪಾತ್ರ ವಹಿಸುತ್ತವೆ. ಅವುಗಳು ಪರಸ್ಪರ ಸಹಕಾರದಿಂದ ಬೇಟೆ ಹಿಡಿದು ಪ್ರೈಡ್ನ ಆಹಾರವನ್ನು ಖಚಿತಪಡಿಸುತ್ತವೆ. ಗಂಡು ಸಿಂಹಗಳು ಎಚ್ಚರಿಕೆಯಿಂದ ಹೈರಾಗಿ ನಿಲ್ಲುತ್ತವೆ, ತಮ್ಮ ಪ್ರದೇಶ ಮತ್ತು ಪ್ರೈಡ್ನ ಭವಿಷ್ಯವನ್ನು ರಕ್ಷಿಸುತ್ತವೆ. ಸಿಂಹದ ಗರ್ಜನೆ ರಾತ್ರಿಯ ನಿಶ್ಶಬ್ದತೆಯನ್ನು ಛಿದ್ರಗೊಳಿಸುತ್ತಾ ಸುದೂರ 5 ಮೈಲ್ಗಳವರೆಗೆ ಪ್ರವಹಿಸಬಲ್ಲದು. ಅದು ಒಂದು ಭಯೋತ್ಪಾದಕ ಕರೆ, ಪ್ರಾಬಲ್ಯವನ್ನು ಸೂಚಿಸುವುದು ಮತ್ತು ದೂರದೂರಿಗೂ ತನ್ನ ಹಾಜರಾತಿಯನ್ನು ಘೋಷಿಸುವುದು. ಗಂಡು ಸಿಂಹದ ಅಡಿಗೆ ಸಹ ತನ್ನದೇ ಆದ ಕಥೆಯನ್ನು ಹೇಳುತ್ತದೆ. ಅದೇನು ದಪ್ಪವಾಗಿದ್ದರೂ, ಕತ್ತಲಾಗಿದ್ದರೂ, ಅದು ಅವನ ಆರೋಗ್ಯ ಹಾಗೂ ಪ್ರಭುತ್ವವನ್ನು ಸೂಚಿಸುತ್ತದೆ. ಮತ್ತು ಶಕ್ತಿ ಹಾಗೂ ನಾಯಕತ್ವವನ್ನು ಬಯಸುವ ಹೆಣ್ಣು ಸಿಂಹಗಳನ್ನು ಆಕರ್ಷಿಸುತ್ತದೆ. ಇವು ಶಕ್ತಿಶಾಲಿಗಳಾಗಿದ್ದರೂ, ಸಿಂಹಗಳು ದಿನದ ಹೆಚ್ಚಿನ ಭಾಗ ವಿಶ್ರಾಂತಿಯಲ್ಲಿ ಕಳೆಯುತ್ತವೆ. ಅವು ದಿನಕ್ಕೆ 20 ಗಂಟೆಗಳವರೆಗೆ ನಿದ್ರೆ ಮಾಡಬಲ್ಲವು. ಈ ವಿಶ್ರಾಂತಿ ಅವುಗಳಿಗೆ ಅತೀವ ಅಗತ್ಯ, ಬೇಟೆ ಮತ್ತು ಭೂಮಿಯ ರಕ್ಷಣೆಗೆ ಶಕ್ತಿ ಉಳಿಸಲು. ಪ್ರೈಡ್ನ ಸುರಕ್ಷಿತ ವಾತಾವರಣದಲ್ಲಿ ಜನಿಸುವ ಸಿಂಹದ ಮರಿಗಳು ಶುರುವಿನಲ್ಲಿ ಚುಕ್ಕೆಗಳಿರುವ ಮೊಟ್ಟೆಯ ಪಿಶಾಚಿಗಳಾಗಿರುತ್ತವೆ. ಇದು ಅವು ಎದುರಿಸಬಹುದಾದ ಅಪಾಯಗಳಿಂದ ರಕ್ಷಣೆ ನೀಡುವ ಲವಣೀಕರಣವಾಗಿರುತ್ತದೆ. ಅವು ಬೆಳೆಯುತ್ತಿದ್ದಂತೆ ಈ ಚುಕ್ಕೆಗಳು ಕಣ್ಮರೆಯಾಗುತ್ತವೆ ಮತ್ತು ಅವುಗಳು ತಮ್ಮ ಹಿರಿಯರಂಥ ಶೋಭನೆಯ ಜೀವಿಗಳಾಗುತ್ತವೆ. ಆದರೆ ಪ್ರೈಡ್ನಲ್ಲಿನ ಜೀವನಚಕ್ರವು ಭಯಂಕರವೂ ಆಗಿರಬಹುದು. ಹೊಸ ಪ್ರಬಲ ಗಂಡುಗಳು ಆಗಾಗ ಹಾಗೆ ಹಿಂದಿನ ಗಂಡುಗಳಿಂದ ಜನಿಸಿದ ಮರಿಗಳನ್ನು ಕೊಲ್ಲುತ್ತವೆ. ಇದರಿಂದ ಹೆಣ್ಣು ಸಿಂಹಗಳು ಮತ್ತೆ ಸಂತಾನೋತ್ಪತ್ತಿಗೆ ಸಿದ್ಧಗೊಳ್ಳುತ್ತವೆ. ಸಿಂಹಗಳ ಪರಿಸ್ಥಿತಿ ಸ್ಪಷ್ಟವಾಗಿದೆ, ಅವುಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಇಳಿಯುತ್ತಿದೆ.